ಸಮತೋಲಿತ ಜೀವನಕ್ಕೆ ಕೌಶಲ್ಯಗಳ ನಿರಂತರ ಕಲಿಕೆ. ನಮಸ್ಕಾರ. ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ, Work Life Balance. ಅಂದ್ರೆ ಕೆಲಸ ಮತ್ತು ನಮ್ಮ ಪರ್ಸನಲ್ ಲೈಫ್ ನಡುವೆ ಒಂದು ಸಮತೋಲನ ಹೇಗೆ ತರೋದು ಅಂತ.
ಹೌದು, ಇದು ಯಾವಾಗ್ಲೂ ಚರ್ಚೆಲಿರೋ ಟಾಪಿಕ್ ಅಲ್ವಾ?
ಖಂಡಿತ. ಆದರೆ ಇವತ್ತಿನ ನಮ್ಮ ಈ ಚರ್ಚೆಗೆ ಆಧಾರವಾಗಿರೋ ಮೂಲ ಇದೆಯಲ್ಲ, ಅದೊಂದು ಸ್ವಲ್ಪ ಬೇರೆ ಆಂಗಲ್ ಕೊಡುತ್ತೆ. ಸಾಮಾನ್ಯವಾಗಿ ನಾವು ಟೈಮ್ ಮ್ಯಾನೇಜ್ಮೆಂಟ್, ಬೌಂಡ್ರಿ ಸೆಟ್ ಮಾಡೋದು, ಇದರ ಬಗ್ಗೆ ಯೋಚನಿಸ್ತೀವಿ. ಆದರೆ ಈ ಮೂಲ ಹೇಳೋದೇನು ಅಂದ್ರೆ, ನಿಮ್ಮತ್ರ ಇರೋ skills ಇದೆಯಲ್ಲ, ಅದೇ ಈ ಬ್ಯಾಲೆನ್ಸ್ನ ನಿಜವಾದ ಕೀಲಿಕೈ ಅಂತ.
ಓ, ಇಂಟ್ರೆಸ್ಟಿಂಗ್. ಅಂದ್ರೆ ಹೇಗೆ?
ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ಕೆಲಸನ ನೀವು ಚೆನ್ನಾಗಿ ಬೇಗ ಮುಗಿಸೋಕ್ ಬೇಕಾದ skills ನಿಮ್ಮ ಹತ್ರ ಇಲ್ಲ ಅಂದ್ರೆ, ನೀವು ಎಷ್ಟೇ ಟೈಮ್ ಮ್ಯಾನೇಜ್ ಮಾಡಿದ್ರು, ಎಷ್ಟೇ ಬೌಂಡ್ರಿ ಹಾಕಿದ್ರೂ ಆ ಬ್ಯಾಲೆನ್ಸ್ ಅನ್ನೋದು ಅದು ಸಿಗೋದು ಕಷ್ಟ ಆಗುತ್ತೆ ಅಂತ. ಇದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ. ಆಕ್ಚುಲಿ ಇದು ತುಂಬಾನೇ ಆಳವಾದ ಪಾಯಿಂಟು. ನಾವು ಸಾಮಾನ್ಯವಾಗಿ skills ಅಂದ್ರೆ ಪ್ರೊಫೆಷನಲ್ ಗ್ರೋತ್ಗೆ ಮಾತ್ರ ಅಂತ ನೋಡ್ತೀವಿ, ಹೌದಲ್ಲ?
ಹೌದು, ಪ್ರಮೋಷನ್, ಸ್ಯಾಲರಿ ಹೈಕ್, ಅದಕ್ಕಷ್ಟೇ.
ಅದೇ. ಆದ್ರೆ ಇಲ್ಲಿ skills ಇಲ್ಲ ಅಂದ್ರೆ ಅದು ನೇರವಾಗಿ ನಮ್ಮ ಪರ್ಸನಲ್ ಟೈಮನ್ನ ಹೇಗೆ ತಿಂದ್ಹಾಕುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದು ಕೆಲ್ಸ ಮಾಡೋಕೆ ಅಂದ್ರೆ ಸರಿಯಾದ Skill ಇಲ್ಲ ಅಂದ್ರೆ ಅದಕ್ಕೆ ಜಾಸ್ತಿ ಟೈಮ್ ಹಿಡಿಯುತ್ತೆ, ಜಾಸ್ತಿ ಮೆಂಟಲ್ ಎಫರ್ಟ್ ಬೇಕಾಗತ್ತೆ, ಸ್ಟ್ರೆಸ್ ಜಾಸ್ತಿ ಆಗತ್ತೆ.
ಹ್ಮ್ ಹ್ಮ್
ಇದ್ರ ಇಫೆಕ್ಟ್ ಏನೋ?
ಪರ್ಸನಲ್ ಲೈಫ್ ಮೇಲೆ.
ಖಂಡಿತ. ವರ್ಕಿಂಗ್ ಅವರ್ಸ್ ಮುಗಿದ್ರೂ ಕೆಲ್ಸ ಮುಗ್ದಿರಲ್ಲ, ಅಥವಾ ಮನೆಗ್ ಹೋದ್ರೂ ಏನೋ ಮನಸ್ಸಲ್ಲೇ ಇರುತ್ತೆ.
ಹೌದು, ಅಂದ್ರೆ ಬರೀ ಟೆಕ್ನಿಕಲ್ skills ಅಂತಲ್ಲ ಅಲ್ವಾ? ಬಹುಶಃ ಇದು ಕಮ್ಯುನಿಕೇಶನ್ skills ಇರ್ಬೋದು, ಪ್ರಾಬ್ಲಮ್ ಸಾಲ್ವಿಂಗ್ ಇರ್ಬೋದು.
ಖಂಡಿತ. ಅಥವಾ ಒಂದು ಹೊಸ ಸಾಫ್ಟ್ವೇರ್ ಬಂತು ಅಂದ್ರೆ ಅದನ್ನ ಬೇಗ ಕಲಿಯೋ ಕೆಪಾಸಿಟಿ. ಇದೆಲ್ಲ ಸೇರುತ್ತೆ.
ಎಲ್ಲವೂ.
ಇದೆಲ್ಲ ನಮ್ಮ ಎಫಿಷಿಯನ್ಸಿನ ಜಾಸ್ತಿ ಮಾಡುತ್ತೆ.
ಹೌದು. ಸೊ ಈ ಮೂಲ ಹೇಳೋ ಹಾಗೆ ಕಂಟಿನ್ಯೂಸ್ ಆಗಿ ಲರ್ನ್ ಮಾಡೋದು, ನಮ್ಮ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಳ್ಳೋದು, ಇದು ಬರೀ ಸಂಬಳಕ್ಕೋ ಪ್ರಮೋಷನ್ಗೋ ಅಲ್ಲ.
ಅಲ್ಲವೇ ಅಲ್ಲ.
ನಮ್ಮ ಲೈಫ್ ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಳ್ಳೋಕೆ ಬೇಕು ಅಂತ.
ಇಲ್ಲಿ ಇನ್ನೊಂದು ಪಾಯಿಂಟ್ ಕೂಡ ಇದೆ. Skills ಜಾಸ್ತಿ ಆದ ಹಾಗೆ ನಮ್ಮ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗುತ್ತೆ ಅಲ್ವಾ?
ಸರಿ, ಹೌದು.
ನಾನು ಈ ಕೆಲ್ಸನ ನಿಭಾಯಿಸಬಲ್ಲೆ ಅನ್ನೋ ಒಂದು ನಂಬಿಕೆ ಬರುತ್ತೆ. ಅದು ಆಟೋಮ್ಯಾಟಿಕ್ ಆಗಿ ಸ್ಟ್ರೆಸ್ ಕಡಿಮೆ ಮಾಡುತ್ತೆ. ಆಗ ನಾವು ವರ್ಕ್ ಟೈಮ್ನಲ್ಲಿ ಹೆಚ್ಚು ಫೋಕಸ್ಡ್ ಆಗಿರ್ತೀವಿ, ಕಡಿಮೆ ಟೈಮ್ನಲ್ಲಿ ಹೆಚ್ಚು ಕೆಲಸ ಮಾಡೋಕೆ ಆಗುತ್ತೆ.
ಇದು ಒಂಥರ ಸೈಕಲ್ ಮಾದರಿ ಅಲ್ವಾ? Skills, ಕಾನ್ಫಿಡೆನ್ಸ್, ಎಫಿಷಿಯನ್ಸಿ, ಕಡಿಮೆ ಸ್ಟ್ರೆಸ್, ಬೆಟರ್ ಬ್ಯಾಲೆನ್ಸ್.
ಎಕ್ಸಾಕ್ಟ್ಲಿ. ಅದಕ್ಕೆ ಅವರು "ಸ್ಟೇ Skilled, ಸ್ಟೇ ಬ್ಯಾಲೆನ್ಸ್ಡ್" ಅಂತ ಹೇಳಿರೋದು ಬಹುಶಃ. ಅದು ಬರೀ ಸ್ಲೋಗನ್ ಅಲ್ಲ, ಅದೊಂದು ಪ್ರಾಕ್ಟಿಕಲ್ ಟ್ರೂತ್ ಆಗೋ ಸಾಧ್ಯತೆ ಇದೆ.
ಹಾಗಾದ್ರೆ ಈ ನಿರಂತರ ಕಲಿಕೆ ಅಂದ್ರೆ ದಿನಾ ಹೊಸ ಕೋರ್ಸ್ ಮಾಡ್ಕೊಂಡಿರ್ಬೇಕಾ? ಹಾಗಿರಲ್ಲ ಅಲ್ವಾ?
ಇಲ್ಲ ಇಲ್ಲ, ಖಂಡಿತ ಹಾಗಿಲ್ಲ. ನಿರಂತರ ಕಲಿಕೆ ಅಂದ್ರೆ ಅದು ಬರೀ ಫಾರ್ಮಲ್ ಟ್ರೈನಿಂಗ್ ಅಲ್ಲ, ಅದೊಂದು ಏನೋ ಮೈಂಡ್ ಸೆಟ್.
ಓಕೆ,
ನಮ್ಮ ಕೆಲ್ಸದಲ್ಲಿ ಬರೋ ಚಾಲೆಂಜ್ಗಳನ್ನೇ ಒಂದು ಲರ್ನಿಂಗ್ ಆಪರ್ಚುನಿಟಿ ಆಗಿ ನೋಡೋದು. ನಮ್ಮ ಕೊಲೀಗ್ಸ್ ಹತ್ರ ಕಲಿಯೋದು, ಓದೋದು, ನಮ್ಮ ಫೀಲ್ಡಲ್ಲಿ ಏನಾಗ್ತಿದೆ ಅಂತ ಅಪ್ಡೇಟೆಡ್ ಆಗಿರೋದು.
ಹೊಸ ಟೆಕ್ನಾಲಜಿ ಬಂದ್ರೆ ಅದನ್ನ ಕಲಿಯೋಕೆ ರೆಡಿ ಇರೋದು.
ಹೌದು. ಫೀಡ್ಬ್ಯಾಕ್ ತಗೊಂಡು ನಮ್ಮನ್ನ ನಾವು ಇಂಪ್ರೂವ್ ಮಾಡ್ಕೊಳ್ಳೋದು. ಇದೆಲ್ಲ Skill ಡೆವಲಪ್ಮೆಂಟ್ನ ಭಾಗನೇ. ಮುಖ್ಯವಾಗಿ ಕಲಿಯೋಕ್ಕೆ ನಾವು ಟೈಮ್ ಮತ್ತೆ ಎಫರ್ಟ್ ಹಾಕೋಕೆ ರೆಡಿ ಇರಬೇಕು.
ಹೌದು, ಶುರುನಲ್ಲಿ ಸ್ವಲ್ಪ ಕಷ್ಟ ಅನ್ಸ್ಬೋದು, ಆದ್ರೆ ಲಾಂಗ್ ರನ್ನಂಗೆ ಇದು ನಮ್ಮ ಟೈಮ್ ಸೇವ್ ಮಾಡುತ್ತೆ ಅಂತ.
ಖಂಡಿತವಾಗ್ಲೂ ಜೀವನ ಸುಲಭ ಆಗುತ್ತೆ.
ಸರಿ, ಈ ಆಲೋಚನೆಗಳೆಲ್ಲ ಎಲ್ಲಿಂದ ಬಂತು ಅಂತ ನೋಡಿದ್ರೆ, ಇದು ರೂಪೇಶ್ ದಿಲ್ಸೆಯಿಂದ ಬಂದಿದೆ ಅಂತ ಮೆನ್ಷನ್ ಆಗಿದೆ.
ಹೌದು.
ಹೆಸರೇ ಹೇಳೋ ಹಾಗೆ ದಿಲ್ಸೆ ಅಂದ್ರೆ ಹೃದಯದಿಂದ ಅಂತ. ಸೊ ಇದು ಬಹುಶಃ Rupesh Jain ಅನ್ನೋರ ಪರ್ಸನಲ್ ಎಕ್ಸ್ಪೀರಿಯನ್ಸ್, ಅವರ LifeLessons ಇರ್ಬೋದು.
ಹೌದು. ಜೊತೆಗೆ ಆ ಹ್ಯಾಶ್ಟ್ಯಾಗ್ಗಳನ್ನ ನೋಡಿದ್ರೆ #RupeshDilSe, CorporateLife, LifeExperience, LifeLessons ಅಂತ ಇದೆಯಲ್ಲ, ಅದರಿಂದ ಇದು ಬರೀ ಥಿಯರಿ ಅಲ್ಲ, ಇದು ಆಕ್ಚುಲಿ ನಿಜ ಜೀವನದ, ಅದರಲ್ಲೂ ಕಾರ್ಪೊರೇಟ್ ಲೈಫ್ನ ಅನುಭವದಿಂದ ಬಂದಿರೋ ಪ್ರಾಕ್ಟಿಕಲ್ ಸಲಹೆಗಳು ಅಂತ ಗೊತ್ತಾಗುತ್ತೆ.
ಹೌದು, Skill ಡೆವಲಪ್ಮೆಂಟನ್ನ ಬರೀ ಕರಿಯರ್ ದೃಷ್ಟಿಯಿಂದ ನೋಡದೆ ಪರ್ಸನಲ್ ವೆಲ್ಬೀಯಿಂಗ್, ಬ್ಯಾಲೆನ್ಸ್ ದೃಷ್ಟಿಯಿಂದ ನೋಡಿದ್ದು ಅದು ವಿಶೇಷ ಅನಿಸ್ತು.
ಅದೇ ಇದರ ವಿಶೇಷತೆ.
ಹಾಗಾದ್ರೆ ಒಟ್ನಲ್ಲಿ ಇವತ್ತಿನ ಈ ನಮ್ಮ ಚರ್ಚೆಯ ಸಾರಾಂಶ ಏನು ಅಂದ್ರೆ, ನಮ್ಮ ಸ್ಕಿಲ್ಸ್ನ ನಾವು ಶಾರ್ಪಾಗಿ ಇಟ್ಕೊಳ್ಳೋದು ಇದು ಒಂದು ಒಳ್ಳೆ WorkLifeBalance ಸಾಧಿಸಕ್ಕೆ ನಾವು ಅನ್ಕೊಂಡಿರೋದಕ್ಕಿಂತ ಮುಖ್ಯವಾದ ದಾರಿ.
ಹೌದು, ಇದೊಂದು ಪವರ್ಫುಲ್ ದಾರಿ ಅಂತ ಹೇಳ್ಬಹುದು.
ಇದು ನಮ್ಮ ವ್ಯಾಲ್ಯೂನ ಕೆಲಸದಲ್ಲಿ ಜಾಸ್ತಿ ಮಾಡೋದಷ್ಟೇ ಅಲ್ಲ, ನಮ್ಮ ಅಮೂಲ್ಯವಾದ ಪರ್ಸನಲ್ ಟೈಮ್ನ ನಮಗೆ ವಾಪಸ್ ಕೊಡುತ್ತೆ.
ನಿಜ. Skill is power ಅಂತಾರಲ್ಲ, ಆ ಪವರ್ ಬ್ಯಾಲೆನ್ಸ್ಡ್ ಲೈಫ್ಗೂ ದಾರಿ ಮಾಡತ್ತೆ.
ಹಾಗಾದ್ರೆ ಕೇಳುಗರಿಗೆ ಒಂದು ಚಿಕ್ಕ ಪ್ರಶ್ನೆ ಇಟ್ಟು ಈ ಚರ್ಚೆ ಮುಗಿಸೋಣವೇ?
ಖಂಡಿತ.
ನಿಮ್ಮ WorkLifeBalance improve ಮಾಡ್ಕೊಳ್ಳೋಕೆ ನೀವು ಯಾವ ಹೊಸ Skill ಕಲಿಯೋಕೆ ಅಥವಾ ಈಗಿರೋ ಸ್ಕಿಲ್ನ ಇಂಪ್ರೂವ್ ಮಾಡ್ಕೊಳ್ಳೋಕೆ ಯೋಚನೆ ಓದಿಸಬಹುದು? ಸ್ವಲ್ಪ ಯೋಚಿಸಿ ನೋಡಿ.